ಸರ್, ನಿಮ್ಮಲ್ಲಿ ಯಾವ ತಳಿಯ ಹಸುಗಳಿದೆ ಸರ್ ಇಲ್ಲೆಲ್ಲ?
ನಮ್ಮಲ್ಲಿ ಸರ್ ಈಗ ಐದು ತರಿ ಜಾತಿಯ ಆಕಳುಗಳಿದಾವೆ ಸರ್.
ಹಾಂ
ಐದು ತಳಿ ಅಂದರೆ ಜರ್ಸಿ ಇದೆ, HF ಇದೆ, ಗೀರ್ ಇದೆ, ತಾರ್ಪರ್ಕರ್ ಇದೆ, ಆಮೇಲೆ HF DEVANI ಇದೆ.
ಹಾಂ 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 ಸೊ ಯಾವ್ಯಾವ ಹಸುಗಳು ಎಷ್ಟೆಷ್ಟು ಹಾಲು ಕೊಡುತ್ತೆ ಸರ್ ಇವು?
ಈಗ ಹಾಲಿಗೆ ಅಂತಂದ್ರೆ ಸರ್ ಹಾಲು ನೋಡೋಕ್ಕಿಂತ ನಮ್ಮ ಆರೋಗ್ಯ ನೋಡ್ಕೋಬೇಕಂತಾರಲ್ಲ, ಆ ಉದ್ದೇಶಕ್ಕೋಸ್ಕರ ಈಗ HF ಆಕಳ ನೋಡ್ರಿ ಹಾಲು ಕೊಡ್ತವೆ, ನಿಮಗೆ ಬಕೆಟ್ ಗಟ್ಟಲೆ ಹಾಲು ಕೊಡ್ತವೆ.
ಹೌದು ನಿಜ. ಹಾಂ ಹಾಂ ನಿಜ.
ಆದರೆ ನಿಮಗೆ ಯಾರು ಯಾರು ತೊಗೊಳೋದಿಲ್ಲ ಅವನ್ನ.
ಹಾಂ ಹಾಂ
ನೀವು ಕೊಟ್ಟರೆ ಕೆ ಎಮ್ ಎಫ್ಗೆ ಕೊಡಬೇಕು. ಅದಕ್ಕೆ ನಮಗೆ ಆರೋಗ್ಯಕ್ಕೂ ಮತ್ತು ಇದಕ್ಕೆ ಒಳ್ಳೇದು ಬೇಕಾದರೆ ಗೀರ್ ಕಟ್ಬೋದು, ನಾವು HF DEVANI ಕಟ್ಬೋದು, ತಾರ್ಪರ್ಕರು ಇಂಥ ಆಕಳ ಕಟ್ಟೋದ್ರಿಂದ ಒಳ್ಳೆಯದಂತ.
ಹಾಂ ಸೊ ಟೋಟಲ್ ಎಷ್ಟು ಹಸುಗಳಿದೆ ಸರ್ ನಿಮ್ಮದೆಲ್ಲ?
ನಮ್ಮಲ್ಲಿ ಟೋಟಲ್ ಎಲ್ಲ ಟೋಟಲ್ ಸರ್ ಕರುಗಳು ಎಮ್ಮೆ ಆಕಳು ಎಲ್ಲ ಸೇರಿ ಎರಡುನೂರ ಹತ್ತರ ಮಟ್ಟ ಇದಾವೆ ಸರ್.
ಏಳ್ನೂರು ಹಸು. ಸೊ ದಿನನಿತ್ಯದ ಕೆಲಸ ಯಾವ ರೀತಿ ಇರುತ್ತೆ ಸರ್ ಹಸುಗಳದ್ದು?
ನೋಡಿ ಸರ್, ನಾವು ಬೆಳಿಗ್ಗೆ ಸ್ಟಾರ್ಟ್ ಆಯ್ತಾರೆ, ಬೆಳಿಗ್ಗೆ ನಾಲ್ಕೂವರೆಯಿಂದ ಐದು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ಸರ್ ನಾವು.
ಹಾಂ
ಅವಾಗ ಬೆಳಿಗ್ಗೆ ಬಂದು ಬೆಳಿಗ್ಗೆ ಟೈಮ್ ಹಾಲು ಕರೆದು ಹಾಲು ಕರೆದು ಆದ ತಕ್ಷಣ ಈ ಸ್ಥಿತಿ ವಾಕಿಂಗ್ ಅಂತ ಹೊರಗೆ ಹಾಕ್ತೀವಿ ಸರ್.
ಹಾಂ ಹಾಂ
ಒಂದು ಎರಡರಿಂದ ಮೂರು ತಾಸು ಹಿಂಗೆ ಕಂಪೌಂಡಲ್ಲಿ ಬಿಡ್ತೀವಿ ಅವನ್ನ.
ಹಾಂ
ಆ ನಂತರ ಅದು ಒಳಗಿಂದ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆಗೇನೆ ತೊಳೆದು ಆ ನಂತರ ಹತ್ತು ಗಂಟೆಗೆ ಇವ್ರನ್ನ ಮೈ ತೊಳೆದು ಆಮೇಲೆ ಒಳಗೆ ತೊಗೊಳ್ತೀವಿ ಸರ್.
ಹಾಂ ಹಾಂ
ಮತ್ತು ಒಳಗೆ ಕಟ್ಟಿದ ಮೇಲೆ ಮೇವು ನೀರು ಹಾಕ್ತೀವಿ.
ಸೊ ಹಾಲೆಲ್ಲ ಏನು ಮಿಷಿನ್ ಇಟ್ಕೊಂಡಿದ್ರೆ ಇಲ್ಲ ಕೈಯಿಂದ ಕರೀತಾರಲ್ಲ?
ಇಲ್ಲ ಸರ್, ನಮ್ಮಲ್ಲಿ ಈಗ ಸದ್ಯ ಕೈಯಿಂದನೇ ಕರಿತೀವಿ ನಾವು.
ಕೈಯಿಂದ. ಆಳುಗಳೆಲ್ಲ ಇದ್ದಾರಾ ಸರ್ ಇಲ್ಲಿ?
ಹಾಂ ಹಾಂ ಇದಾವೆ ಇದಾವೆ ಇದಾವೆ.
ಇದ್ದಾರೆ. ಸೊ ಎಷ್ಟು ಈಗ ಹಾಲುಗಳು ಹೆಚ್ಚ, ಹಾಲು ಕರೆದು ಹೆಚ್ಚಾಗುತ್ತಲ್ಲ, ಅದು ಡೈರಿಗೆ ಹಾಕ್ತೀರಾ ಏನು ಮಾಡ್ತೀರಾ ಅದೆಲ್ಲ?
ಇಲ್ಲ ಸರ್, ನಮ್ಮಲ್ಲಿ ಇಲ್ಲೇ ಹಾಸ್ಟೆಲ್ಸ್ ಇದಾವೆ ಯೂನಿವರ್ಸಿಟಿಯಿಂದ, ಹಾಸ್ಟೆಲ್ಗೆ ಮತ್ತು ಸ್ಟಾಫ್ಗೆ ಸಪ್ಲೈ ಮಾಡ್ತೀವಿ.
ಹಾಂ,
ಹೊರಗಡೆ ಎಲ್ಲಿ ಹೋಗಲ್ಲ ಅಷ್ಟೆ.
ಹೊರಗಡೆ ಹೋಗಲ್ಲ. ಸೊ ಬೆಣ್ಣೆ ತುಪ್ಪ ತೆಗೆಯೋದು
ಇಲ್ಲ ಸರ್, ಏನಿಲ್ಲ, ಡೈರೆಕ್ಟಾಗಿ ಹಾಲೇ.
ಹಾಲು ಮಾತ್ರ.
ಹ್ಞೂ ಎಮ್ಮೆ ಹಾಲು ಆಕಳ ಎರಡು ಮಿಕ್ಸ್ ಮಾಡೋದು ಪ್ಯಾಕೆಟ್ ಮಾಡಿ ಕೊಡ್ತೀವಿ.
ಹಾಂ. ಸೊ ಇಲ್ಲೆಲ್ಲ ಕ್ರಾಸಿಂಗ್ ಏನಾದರೂ ಮಾಡ್ತೀರಿ ಈಗ ಹೊರಗಡೆಯಿಂದ ಯಾರಾದ್ರು ಹಸುಗಳು ಇರ್ತವೆ ರೈತ
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಪ್ರೈವೇಟ್ ಯಾವುದಕ್ಕಿಲ್ಲ, ನಮ್ಮ ದನಗಳು ಅಷ್ಟೇ ಮಾಡ್ತೀವಿ.
ನಿಮ್ಮ ದನಗಳು ಮಾತ್ರ. ರೈತರಿಗೆ ಏನಾದರೂ ಈಗ ಯಾವುದೋ ಒಂದು ಇರಬೇಕಾಗತ್ತೆ, ಬೇರೆ ಇಲ್ಲ ಯಾವುದೋ ಒಂದು ಹಸುಗಳು ಬೇಕಾಗುತ್ತೆ, ಬೇಕಾದ್ರೆ ಬಂದು ಕೊಡ್ತೀರಾ ಯಾವ ರೀತಿ ಅದು?
ಇಲ್ಲ ಸರ್, ಹಂಗೇನು ಇರೋದಿಲ್ಲ ಕೊಡ್ಬೇಕಂತ. ನಾವು ವರ್ಷಕ್ಕೊಂದು ಸರಿ ಸವಾಲು ಅಂತೇಳಿ ಮಾಡ್ತೀವಿ, ಆಕ್ಷನ್ ಅಂತ.
ಆಕ್ಷನ್.
ಆ ಟೈಮಲ್ಲಿ ನಾವು ಪೇಪರಲ್ಲಿ ಟಿ ವಿಯಲ್ಲಿ ಎಲ್ಲ ಕೊಟ್ಟಿರ್ತೀವಿ.
ಹಾಂ
ಆಮೇಲೆ ನಮ್ಮಲ್ಲಿ ಆಫೀಸಲ್ಲಿ ರಿಜಿಸ್ಟರ್ ಇದೆ, ಯಾವಾಗಾರು ಬಂದಾಗ ಅವರು ನಮ್ಮಲ್ಲಿ ಅವ್ರದ್ದು ಅಡ್ರೆಸ್ ಎಲ್ಲ ಕೊಟ್ಟು ಹೋದರೆ ಮೊಬೈಲ್ ನಂಬರು, ನಾವು ಆ ಟೈಮ್ದಲ್ಲಿ ಅವ್ರಿಗೆ ತಿಳಿಸ್ತೀವಿ, ಇಂಥ ಡೇಟಿಗೆ ಸವಾಲಿದೆ, ನೀವು ಬಂದು ದನಗಳನ್ನು ತೊಗೊಂಡು ಹೋಗ್ಬೋದು ಅಂತ.
ಹಾಂ ಹಾಂ
ಅದನ್ನು ಅವರು ಸವಾಲಲ್ಲೇ ತೊಗೊಂಡು ಹೋಗ್ಬೇಕು, ಹಾಗೆ ಒಂದು ಎರಡು ಕೊಡಲ್ಲ.
ಹಾಂ ಒಂದೆರಡು ಕೊಡಲ್ಲ, ಆ ಟೈಮಲ್ಲಿ ಮಾತ್ರ ಕೊಡ್ತೀರಾ?
ಅವು ಸವಾಲು ಆಕ್ಷನ್ ಮಾಡೇ ಕೊಡ್ತೀವಿ.
ಅವಾಗ ಎಷ್ಟು ಹಸುಗಳ ಆಕ್ಷನ್ ಮಾಡ್ತೀರಾ, ಅಂದ್ರೆ ಎಷ್ಟು ಹಸುಗಳು ಕೊಡ್ತೀರಾ ಅವಾಗ?
ಅಂದರೆ ನಮ್ಮ ಯೂನಿವರ್ಸಿಟಿ ಮೇಲೆ ಡಿಪೆಂಡ್ ರೀ ಅದು. ಹಾಂ, ನಮ್ಮ ಉಳಿಸ್ಕೊಂಡು ಉಳ್ಕಿತ್ತು.
ಹಾಂ, ಎಷ್ಟು ನಿಮಗೆ ಬೇಕೋ ಉಳಿಸ್ಕೊಂಡು ಕೊಡ್ತೀವಿ.
ಸರ್, ಇವಕ್ಕೆಲ್ಲ ಕೆಚ್ಚಲು ಬಾವು ಬರುತ್ತಾ ಸರ್?
ಹಾಂ, ಬರತ್ತೆ ರೀ, ಬರುತ್ತೆ.
ಸರ್, ಆ ಟೈಮಲ್ಲಿ ಹೇಗೆ ನಿವಾರಣೆ ಮಾಡ್ತೀರಾ ಸರ್?
ಹೆಚ್ಚಾಗಿ ಕ್ಲೀನಿಂಗ್ ಮೇಂಟೈನ್ ಮಾಡ್ಕೋಬೇಕು ರೀ. ಆದ ತಕ್ಷಣ ಡಾಕ್ಟ್ರನ್ನ ಸಂಪರ್ಕ ಮಾಡಬೇಕು.
ಸರ್, ಮತ್ತೆ ಕಾಲು ಬಾವು ಬರ್ತಾವ ಸರ್?
ಕೆಲವೊಂದು ಬರ್ತಾವೆ ರೀ, ಎಲ್ಲ ಬರ್ತವೆ.
ಸರ್, ನಾ ನಾವು ನಾವು ಶೆಡ್ಡು ಯಾವಾಗಲೂ ಅಚ್ಚುಕಟ್ಟಾಗಿ ಇಟ್ಕೊಳ್ಳೋದ್ರಿಂದ ಏನು ಉಪಯೋಗ ಆಗುತ್ತೆ ಸರ್?
ಆರೋಗ್ಯ ಆರೋಗ್ಯದ ಬಗ್ಗೆ ಹೆಚ್ಚಾಗಿ ಅವಕ್ಕೆ ರೋಗ ರುಜಿನಗಳು ಬಾರದಂತೆ ಮೊದಲು ಮೇನಾಗಿ ಕ್ಲೀನಿಂಗೇ ಮೇಂಟೈನ್ ಮಾಡಬೇಕು.
ಸೊ ಇಲ್ಲೆಲ್ಲ ಡಾಕ್ಟರ್ ಆಗ್ಬೋದು ಮತ್ತು ಮೆಡಿಸಿನ್ಸ್ ಎಲ್ಲ ಯಾವ ರೀತಿ ಇದೆ?
ಇದೆ ಸರ್, ಡಾಕ್ಟರ್ಸ್ ಇದ್ದಾರೆ, ಮೆಡಿಸಿನ್ಸ್ ಎಲ್ಲ ಅವೈಲೇಬಲ್ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ ಇಲ್ಲಿ.
ಎಲ್ಲ ಇದೆ.
ಅದೇ
ಸೊ ಒಂದು ಹಸುಗಳಿಗೆ ಕಾಯಿಲೆ ಬಂದಿದೆ ಅಂತ ಹೆಂಗೆ ಐಡೆಂಟಿಫೈ ಮಾಡ್ತಾರೆ ಸರ್ ಅವರು?
ಅದ್ರ ಮೇಲೆ ನೋಡಿ ಸರ್, ಅವು ಈ ದಿನ ಇರೋದು ಆ್ಯಕ್ಟಿವ್ ಹೆಂಗಿರುತ್ತೆ, ಅವು ಆ್ಯಕ್ಟಿವ್ ಕಡಿಮೆ ಆಗಿರುತ್ತೆ, ಇಲ್ಲ ಮೂಗು ಆರಿರುತ್ತೆ, ಹಾಂ ಅದ್ರ ಮೇಲೆ ನಾವು ಗೊತ್ತು ಹಿಡಿಬೋದು.
ಹಾಂ ಹ್ಞೂ ಹಾಂ ಹ್ಞೂ ಅಂದರೆ ಪ್ರತಿಯೊಂದು ಹಸುಗಳನ್ನು ಅಬ್ಸರ್ವ್ ಮಾಡ್ತಾ ಇರ್ತೀರಾ
ಹಾಂ, ಮಾಡ್ತಾಯಿರ್ತೀವಿ.
ಸರ್? ಈಗ ನಿಮ್ಮ ಶೆಡ್ಡಲ್ಲಿ ಒಳಗಡೆ ಬಂದು ನಾನು ನೋಡಿದೆ, ನೊಣಗಳು ಕಾ ನೊಣಗಳೇ ಇಲ್ಲ.
ಹಾಂ ಹ್ಞೂ
ಹೇಗೆ ಮೇಂಟೈನ್ ಮಾಡಿದ್ರಿ ಸರ್?
ಅದು ಮೇನ್ ಕ್ಲೀನ್ ಅಂತ ಮೇಂಟೈನ್ ಇದ್ದರೆ ಬರೋದೇ ಇಲ್ಲ ರೀ ಅವು.
ಬರೋದೇ ಇಲ್ಲ
ಮೇನ್ ಕ್ಲೀನ್ ಮಾಡಿಬಿಡ್ತಾ ಇರ್ಬೇಕು ಅಷ್ಟೆ. ಡೈಲಿ ಒನ್ ಟೈಮ್ ಆದರೂ ಶೆಡ್ಡನ್ನು ಕ್ಲೀನಾಗಿ ತೊಳೆದ್ರೆ ಕ್ಲೀನಾಗಿರುತ್ತೆ.
ಸರ್. ನೀವು ಯಾವಕ್ಕೂ ಮೂಗ್ ದಾರ ಏನೂ ಹಾಕಿಲ್ಲಲ್ಲ ಸರ್?
ಅಂದರೆ ಅವು ಹೆಚ್ಚಾಗಿ ನಮಗೆ ಅದು ಅವಶ್ಯ ಬೀಳೋದಿಲ್ಲ. ಒಂದು ರೈತರಾದರೆ ಒಂದೊಂದೇ ಹಿಡ್ಕೊಂಡು ಹೋಗೋದು ಬರೋದು ಒಬ್ಬ ಹೊಲಕ್ಕೆ ಮನೆಗೆ ಮಾಡ್ತಿರ್ತಾರೆ, ಅವ್ರಿಗೆ ಅವಶ್ಯ ಬೇಕಾಗತ್ತೆ. ನಾವಿಲ್ಲೇ ಒಳೆ ಕಟ್ಟೋದು ಹೊರಗೆ ಬಿಡೋದ್ರು ಮಾಡೋದ್ರಿಂದ ನಮಗೆ ಅವಶ್ಯ ಇಲ್ಲ ಹೆಚ್ಚಾಗಿ.
ಸರ್ ಇವು ನಿಮ್ಮ ಇದರ ಶೆಡ್ಡಲ್ಲಿ ಗಲಾಟೆ ಗದ್ದಲ ಮಾಡಲ್ಲ ಸರ್?
ಇಲ್ಲ ಸರ್, ಒಂದಕ್ಕೊಂದು ಮಾಡಲ್ಲ. ಕೆಲವೊಂದು ಟೈಮ್ ಹೊಸದಾಗಿ ಯಾವ್ದಾದ್ರು ಮತ್ತೊಂದು ಬೇರೆ ದನ ಬಂದರೆ ಅಷ್ಟೇ ಕಾದಾಡಿತವೆ. ಅವೇ ಅವೇ ಇದ್ದರೆ ಏನು ಪ್ರಾಬ್ಲಮ್ ಇಲ್ಲ.
ಸರ್? ಇದು ಒಂದೇ ಕಡೆ ಬೇರೆ ಬೇರೆ ತಳಿ ಹಸುಗಳು ಮತ್ತೆ ಎಲ್ಲ ಇದಾವೆ, ಬೇರೆ ಬೇರೆ ಹೋರಿಗಳೆಲ್ಲ. ಸೊ ಕ್ರಾಸಿಂಗ್ ಮಿಕ್ಸ್ ಆದಾಗ ಏನೋ ಪ್ರಾಬ್ಲಮ್ ಆಗುತ್ತೆ ಹೆಂಗೆ ಅದು?
ಇಲ್ಲ ಸರ್, ಹಂಗೆ ಕ್ರಾಸಿಂಗ್ ಅಂತೇಳಿ ನಾವು ಅದ್ರಲ್ಲಿ ಹೋರಿ ಬಿಟ್ಟರೆ ಕ್ರಾಸಿಂಗ್ ಆಗತ್ತಲ್ಲ, ನಾವು ಹೋರಿ ಬಿಡದೆ ಹಂಗೆ ಬಿಟ್ಟರೆ ಏನು ಕ್ರಾಸಿಂಗ್
ಹಾಂ, ಇದರಲ್ಲಿ ಯಾವುದೇ ರೀತಿ ಹೋರಿಗಳಿಲ್ವಾ?
ಕೆಲವೊಮ್ಮೆ ಬಿಟ್ಟಿರ್ತೇವೆ ರೀ, ಆದರೆ ಕಡಿಮೆ.
ಹಾಂ, ಕಡಿಮೆ.
ಹಾಂ
ಸೊ ಈಗ ಯಾವ್ದಾದ್ರು ಎಚ್ ಎಫ್ ಎಸ್ಗೆ ಯಾವುದಾದ್ರು ಗಿರ್ರದ ಹೋರಿ ಇರುತ್ತೆ, ಸೊ ಅದು ಕ್ರಾಸಿಂಗ್ ಆದಾಗ ಸ್ವಲ್ಪ ಊಟ.
ಹಾಂ ಇಲ್ಲ ಸರ್, ಅದು ಪರವಾಗಿಲ್ಲ. ಅದು ಗೀರ್ ಹೋರಿ ಆಗಲಿ, ತಾರ್ಪರ್ ಆಗಲಿ, ಆಮೇಲೆ DEVANI ಆಗಲಿ, ಇವು HF ಆಕಳಿಗೆ ಕ್ರಾಸ್ ಮಾಡೋದ್ರಿಂದ ಚೆನ್ನಾಗಿ ಬಂದಿದ್ದಾವೆ, ರಿಸಲ್ಟು ಚೆನ್ನಾಗಿದೆ.
Fifty percent. ಸೊ ಎಷ್ಟನೇ ಜನ್ರೇಷನ್ ಅದು ಪ್ಯೂರ್ ಆಗುತ್ತೆ? ಎಫ್ ಒನ್ ಎಫ್ ಟು ಅಂತ ಹೇಳ್ತಾರಲ್ಲ,
ಮೂರಿಂದ ನಾಲ್ಕು ಬೇಕು ಸರ್ ಮಿನಿಮಮ್. ನಾಲ್ಕು ನಾಲ್ಕು ಹಾಂ.
ಮಿನಿಮಮ್ ಮೂರರಿಂದ ನಾಲ್ಕು.
ಸರ್ ನಿಮ್ಮಲ್ಲಿ ಒಳಗಡೆ ಬಂದು ಶೆಡ್ಡಲ್ಲಿ ನೋಡಿದೆ ಮರಿ ಹಾಕಿತ್ತು.
ಹ್ಞೂ
ಆ ಟೈಮಲ್ಲಿ ತಾಯಿ ಮಗಳನ್ನ ಬೇರೆ ಕಡೆ ಕಟ್ಟಿರ್ತೀರಾ ಅಥವಾ ಜೊತೆಗೆ ಬಿಟ್ಟಿರ್ತೀರಾ ಸರ್?
ನೋಡಿ ಸರ್, ಕೆಲವೊಂದು ಆಕಳ ನಮಗೆ ಇಲ್ಲೇ ತಂದಿದ್ದು ಇದ್ದಾವೆ, ಮರ ಇದರಿಂದ ತಂದಿದ್ದು ಇದ್ದಾವೆ. ಆಮೇಲೆ ಇನ್ನೊಂದು ಏನಾಗುತ್ತೆ, ಕೆಲವೊಂದು ಆಕಳುಗಳು ಕರು ಇಲ್ಲದೆ ಹಾಲು ಕೊಡ್ತಿರೋದಿಲ್ಲ, ಅಂಥವಕ್ಕೆ ಅವಶ್ಯವಾಗಿ ಬಿಡಬೇಕಾಗತ್ತೆ. ಆದರೆ ಅವು ಈ ಕರು ಇಲ್ಲದೇ ಹಾಲು ಹಿಂಡೋದು ಭಾಳ ಒಳ್ಳೆಯದು. ಅಕಸ್ಮಾತಾಗಿ ಕರು ಏನೋ ತೀರ್ಕೊಂಡ್ರೆ ಏನಾದರೆ ಅವು ಹಾಲು ಹಿಂಡೋದು ಸ್ವಲ್ಪ ತೊಂದರೆ ಆಗುತ್ತೆ. ಆ ಉದ್ದೇಶಕ್ಕೆ ಸಣ್ಣ ಕರು ಇರ್ತಾನೆ, ಅವನ್ನ ಬೇರ್ಪಡಿಸಿ ಹಾಲು ಹಿಂಡೋದ್ರಿಂದ ಭಾಳ ಒಳ್ಳೆಯದು.
ಈಗ ನೀವು ಒಂದು ಹಸುದು ಸಗಣಿ ಯಾವಾಗನ ಸ್ಮೆಲ್ ಬಂತು ಅಂದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀರಾ ಸರ್?
ಅವಶ್ಯ ಅವಶ್ಯವಾಗಿ ಮಾಡ್ತೀವಿ
ಚೆಕ್ ಮಾಡ್ತಿರ್ತೀರಾ ಸರ್ ಯಾವ್ದು ಯಾವ ಮೋಷನ್ ಯಾವ್ದು ಕ್ಲಿಯರ್ ಆಗ್ತೈತಿ ಆಗ್ತಿಲ್ಲ ಅಂತ?
ಮಾಡ್ತೀವಿ. ಹಾಂ, ಗೊತ್ತಾಗತ್ತೆ. ಡಿಸೆಂಟ್ರಿ ಇದ್ದರೆ ಅದು ಟ್ಯಾಬ್ಲೆಟ್ಸ್ ಇದ್ದಾವೆ, ಗುಳಿಗೆ ಇದ್ದಾವೆ, ಡಾಕ್ಟರ್ಸ್ ಇದ್ದಾರೆ, ಅವ್ರು ಹೇಳಿದ ಪ್ರಕಾರ ಉಪಯೋಗ ಮಾಡ್ತೀವಿ.
ಸರ್? ಈಗ ನಡಿಬೇಕಾರೆ ಒಂದೊಂದು ಹಸುಗಳಿಗೆ ಕಾಲು ಸೊಟ್ಟಾಗುತ್ತೆ, ನಡಿಯಕ್ಕಾಗಲ್ಲ, ಕುಂಟ್ತಾ ಇರ್ತಾವ. ಆ ಟೈಮಲ್ಲಿ ಏನು ಪ್ರೊಸೆಸಿಂಗ್ ಕೊಡ್ತೀರಾ ಅಥವಾ ಹೊರಗಡೆ ಎಲ್ಲ ಈಜಾಡಿಸ್ತೀರಾ ಕೆರೆಯಲ್ಲಿ ಅಥವಾ ನ್ಯಾಚುರಲ್ ಆಗಿ ಕಾಲ್ನ ನೋವು ತೆಗಿತೀರಾ ಸರ್?
ಇಲ್ಲ ಸರ್, ಅದು ನಮ್ಮ ಡಾಕ್ಟರ್ಸೇ ಮಾಡ್ತಾರೆ ಅದೆಲ್ಲ.
ಓಕೆ
ಸರ್, ನಿಮ್ಮ ಫಾರ್ಮಲ್ಲಿ ಈಗ ಒಂದು ಹಸು ಕರು ಹಾಕಿದೆ, ಹಾಕಿ ಎಷ್ಟು ದಿನ ಇದೆ? ಇದು ಯಾವ ತಳಿ ಹಸು ಸರ್ ಇದು?
ಇದಕ್ಕೆ ನೋಡಿ ಸರ್, HF DEVANI ಅಂತ ಹೇಳಿದೆ ನಾವು ಇದಕ್ಕೆ.
ಹಾಂ, H F Devani
ಇದು HF Deoni. ಹಾಂ, ಇದು ನೀನೇ ಕರು ಹಾಕಿದೆ ಸರ್.
ನಿನ್ನೆ ಕರು ಹಾಕಿದೆ.
ಹಾಂ,
ಅಂದರೆ ಈಗ ಹಸು ನೋಡಿದ್ರೆ ಈಗ ವೈಟ್ ಆ್ಯಂಡ್ ಬ್ಲ್ಯಾಕ್ ಇದೆ, ಕರು ಬ್ಲ್ಯಾಕ್ ಇದೆಯಲ್ಲ,
ಅದು ಕ್ರಾಸ್ ಕ್ರಾಸ್ ಬಿಡಿ ಸರ್ ಅದು.
ಕ್ರಾಸ್ ಬೀಡು.
ಹಾಂ ಹಾಂ.
ಹಾಂ ಹಾಂ ಹಾಂ. ಸೊ ಹಾಲೆಲ್ಲ ಕುಡಿಯುತ್ತಾ ನೀವೇ ಕರೆದ್ಬಿಟ್ಟು ಕುಡಿಸ್ತೀವಿ ಬಿಡ್ತೀರಾ? ಯಾವ ಯಾವ ರೀತಿ?
ಇಲ್ಲ ಸರ್, ಇದು ಕರು ಇಲ್ದಾಗ ಹಾಲು ಕೊಡೋಲ್ಲ, ಆ ಉದ್ದೇಶಕ್ಕೆ ಕರುನೇ ಬಿಟ್ಟು ಕುಡಿಸ್ತೀವಿ.
ಕರೆದು ಬಿಟ್ಟು ಕುಡಿಸ್ತೀರಾ? ಸೊ ಈ ಕಡೆ ಒಂದು ಹಸು ಕರು ಹಾಕಿದೆ, H F.
ಇದು ಎಚ್ ಎಫ್ ಸರ್, ಇದು H F.
So ಇದಕ್ಕೆಲ್ಲ ಕ್ರಾಸಿಂಗ್ ಎಲ್ಲ ಯಾವ ರೀತಿ ಮಾಡ್ತೀರಾ ಸರ್? ಈಗ
ನಾವೀಗ ಇನ್ಸಿಮಿಷನ್ ಅಂತಲೇ ಇಲ್ಲ ಸರ್, ಡೈರೆಕ್ಟಾಗಿ ಹೋರಿನೇ ಇದು ಮಾಡ್ತಾಯಿದ್ದೀವಿ.
ಓರಿ ಬಿಡ್ತೀರಾ? ಮಿಷಿನ್ ಇದು ಮಾಮೂಲಿ
ಮಾಡ್ತೀವಿ ಸರ್, ಅದು ಮಾಡ್ತೀವಿ. ಹೆಚ್ಚಾಗಿ ಇದು ಎರಡೂ ಯೂಸ್ ಮಾಡ್ತೀವಿ.
ಎರಡು ಯೂಸ್ ಮಾಡ್ತೀರಾ. ಸೊ ನಿಮ್ಮಲ್ಲಿ ಹಾಗೆ ಓರಿಗಳಿದ್ದಾವೆ, ಯಾವ್ಯಾವ ಓರಿ ಸರ್ ಇವು?
ಇಲ್ಲಿಗೆ ಕ್ರಾಸ್ ಬಿಡಿದಾವೆ ಸರ್ ಇವೆಲ್ಲ.
ಹಾಂ, ಕ್ರಾಸಿಂಗ್ ಇದ್ದಾವೆ
ಹಾಂ, ಇಲ್ಲ ಸರ್, ಎತ್ತು ಸರ್ ಇವು ಎರಡು ಚಕಡಿಗಂತ ಎತ್ತು ಮಾಡ್ಕೊಂಡಿದ್ರಿ.
ಸರ್. ಇದು ಕಪ್ಪುಗಿರೋದನ್ನ ಕಪಿಲ ಹಸು ಅಂತ ಹೇಳ್ತಾರೆ, ಹೆಂಗೆ ಸರ್ ಇದು? ಓರಿ ಆಗಿದೆ ಇದು, ಕಪಿಲ ಓರಿನ?
ಇಲ್ಲ ಸರ್, ಇಲ್ಲ ಇಲ್ಲ, ಇದು ಕ್ರಾ ಎಚ್ ಎಫ್ ದೇವನೊಳಗೆ ಕ್ರಾಸ್ ಬಿಡ್ ಬರುತ್ತೆ ಸರ್.
ಹಾಂ, ಇಲ್ಲ ಅಲ್ಲೆಲ್ಲ ಒಂಚೂರು ವೈಟ್ ಇದೆ.
ಹಾಂ,
ಹಾಂ ಹಾಂ. ಸೊ ರೈತರಿಗೆ ನೀವು ಹರಾಜಾಕ್ತಿ ಕೊಡ್ತೀರಾ ವರ್ಷಕ್ಕೆ ಒಂದು ಟೈಮ್ ಅಂತ ಹೇಳಿದ್ರಲ್ಲ, ಹಸುಗಳು ಮಾತ್ರ ಕೊಡ್ತೀರಾ, ಓರಿಗಳು ಕೊಡ್ತೀರಾ ಸರ್?
ಎಲ್ಲ ಕೊಡ್ತೀವಿ ಸರ್.
ಎಲ್ಲ ಕೊಡ್ತೀರಾ?
ಆಕಳುಗಳು, ಕರುಗಳು, ಆಕಳ ಕರುಗಳು, ಹೋರಿ ಕರುಗಳು ಎಲ್ಲ ಎಲ್ಲ ಇರ್ತವೆ.
ಹಾಂ ಹಾಂ. ಸೊ ಈ ಕಡೆ ಎರಡು ಕಟ್ಟಿದ್ರಲ್ಲ, ಯಾವ್ದಿದು?
ಇದು KILARI ಸರ್, ಇದು ಹೋರಿ ಕರುಗಳು.
ಹೋರಿ ಕರುಗಳು. ಹಾಂ ಹಾಂ. ನೆಕ್ಸ್ಟು ಈಗ ಕೃಷಿ ಮೇಳ ಕೆಲವೊಂದು ಕಡೆ ಎಲ್ಲ ತಯಾರು ಮಾಡ್ತಿದ್ರೆ ಇದಕ್ಕೆ
ಹಾಂ, ಇಲ್ಲ ಇಲ್ಲಿ ಬೇಸಾಯಕ್ಕೆ ಬೇಕಲ್ಲ, ಯೂನಿವರ್ಸಿಟಿ ಬೇಸಾಯ ಇರ್ತದಲ್ಲ ಅಲ್ಲಿ ಈ ಕೊಡ ಮೇವು ಗೀವು ಬೆಳೀತಾರಲ್ಲ, ಆ ಹೊಲಕ್ಕೆ ಯೂಸ್ ಮಾಡ್ತಾರೆ.
ಬೇಸಾಯ ಮಾಡ್ತೀರಾ ಇಲ್ಲಿ? ಯಾವ? ಹಾಂ ಹಾಂ. ಸೊ ಮೇವೆಲ್ಲ ಎಷ್ಟು ಸರಿ ಕೊಡ್ತೀರಾ ಸರ್ ಹಸುಗಳಿಗೆಲ್ಲ ನೀವು ಡೈಲಿ?
ನಾವು ಒಂದು ದಿನಕ್ಕೆ ಮೂರು ಸಾರಿ ಕೊಡ್ತೇವೆ ರೀ ಮೇವು.
ಮೂರು ಸಲ.
ಬೆಳಿಗ್ಗೆ ಒಂಬತ್ತರಿಂದ ಹತ್ತು ಗಂಟೆ ಒಂದು ಸಾರಿ, ಮಧ್ಯಾಹ್ನ ಎರಡು ಗಂಟೆ, ಆಮೇಲೆ ಸಾಯಂಕಾಲ ಆರರಿಂದ ಏಳು ಗಂಟೆ, ಮೂರು ಟೈಮ್ ಮೇವು ಹಾಕ್ತೀವಿ.
ಹಾಂ ಹಾಂ
ಮೂರು ಟೈಮ್ ನೀರು ಕುಡಿಸ್ತೀವಿ.
ಹಾಂ
ಆಮೇಲೆ ಎಮ್ಮೆಗಳನ್ನು ಬ ಕಂಪಲ್ಸರಿಗೆ ಎರಡು ಟೈಮ್ ಮೈ ತೊಳಿತೀವಿ, ಆಕಳುಗಳನ್ನು ಒನ್ ಟೈಮ್ ತೊಳಿತೀವಿ.
ಹಾಂ ಅಂತ.